ಹಾಯ್ ಫ್ರೆಂಡ್ಸ್, ನಾನೇ Hemanth Shetty. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ಅಟ್ ಪ್ರೆಸೆಂಟ್ ನಾನು ಮೈಸೂರಲ್ಲಿದ್ದೀನಿ.
ಮೈಸೂರಲ್ಲಿ ಎಲ್ಲಿದ್ಯಾ ಅದೇಳು?
ಮೈಸೂರಲ್ಲಿ ನಾನು ನಮ್ಮ ಅಣ್ಣನ ಜೊತೆ ಇದ್ದೀನಿ. I mean ನಮ್ಮ ಅಂಕಲ್ ಮನೆ ಅಂದರೆ ಇವರು ಮಾವನ ಮನೇಲಿದ್ದೀನಿ. ಬಂದಿದ್ದೀವಿ ಎಲ್ಲರೂ.
ನಮ್ಮ ಅತ್ತಿಗೆ ಮನೆ ಅಂತ ಹೇಳೋ.
ಅದಕ್ಕೆ ಮನೆ, ಇವ್ರ ಮಾವನ ಮನೆ. ಸೊ ನಮ್ಮ ಅತ್ತಿಗೆನೂ ಪರಿಚಯ ಮಾಡ್ಕೊಡ್ತೀನಿ, ಓಕೆನಾ? ಇವಾಗ ನಾವು ಒಂದು ಒಳ್ಳೆ ಚಾಕ್ನ ತಿನ್ನೋಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ.
ಅಯ್ಯೋ, ಫೋನ್ ಬೀಳ್ಸಿದವರು.
ಏನು ಸರ್?
ನೀವಿಬ್ರು ಬಯಸ್ತೀರಾ ಕಣ್ರ, ಇಬ್ರು ವ್ಲಾಗ್ ಮಾಡಿ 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 ಆಗ್ತಾ ಇದ್ದೀರಾ. ನಾನು ಏನು ಇನ್ನೂ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ ನನಗೆ.
ಪಾಪ ನಮ್ಮ ಅಣ್ಣ ಇಲ್ಲ, ಶುರು ಮಾಡ್ತಾನೆ, ಆದಷ್ಟು ಬೇಗ ಶುರು ಮಾಡ್ತಾನೆ. ಸ್ವಲ್ಪ ಬ್ಯುಸಿ ಇದ್ದಾನೆ ಗೈಸ್, ಮಾಡ್ತಾನೆ. ಓಕೆ, ಬನ್ನಿ ಹೋಗೋಣ ಇವಾಗ. ಗೈಸ್, ಇದು ಮತ್ಕೆ ಕಾರು. ಸೊ ಇದರಲ್ಲೇ ಹೊರಡೋದು. ಬನ್ನಿ ಹೋಗೋಣ. ನಮ್ಮ ಅತ್ತಿಗೆ ಹೆಂಗೆ ಓಡಿಸ್ತಾರೆ ಕಾರ್ನ. ಒಳ್ಳೆ ರೈಡರಾ ಡ್ರೈವರಾ?
ಡ್ರೈವರ್ ಕಣ.
ರೈಡರ್ ಅಂದರೆ ಬೈಕ್ ಓಡಿಸೋರು, ಒಳ್ಳೆ ಡ್ರೈವ್ ಮಾಡೋರು ಕಾರ್ ಓಡಿಸೋರು ಅಂತ.
ಹಾಂ,
ಸಖತ್ತಾಗಿ ಓಡಿಸ್ತಾರೆ ಸೇಫ್ಟಿಯಾಗಿ, ನಿಧಾನಕ್ಕೆ. ಇದು ಕಾರ್ಗೆ ಹೆಸರಿಟ್ಟಿದ್ದೀರಾ ಪ್ರೀತಿಯಿಂದ?
ಥರ ಏನೂ ಇಲ್ಲ.
ಇನ್ನೂ ಇಟ್ಟಿಲ್ಲ.
ಕಂಪ್ನಿಯವ್ರೇ ಇಟ್ಟವ್ರೆ ಅಮೆಝಾನ್.
ಅಬ್ಬಬ್ಬಬ್ಬ. ಓಕೆ, ಆಮೇಲೆ ನಿಮಗೆ ಅವ್ರನ್ನ ಪರಿಚಯ ಮಾಡಿಸ್ತೀನಿ. I think first time ಅಲ್ವಾ ನನ್ನ ವ್ಲಾಗಲ್ಲಿ ಕಾಣಿಸ್ಕೊತಿರೋದು.
ನಿನ್ ವ್ಲಾಗಲ್ಲಿ?
ಸೊ ಹೋಗೋಣ.
ಏ ಯಾವುದು ಸೆಲೆಬ್ರೇಷನ್ ಬ್ಲಾಗಲ್ಲಿ ಮಾಡಿಲ್ವಾ?
ಹೌದು ಹೌದು, ಫಸ್ಟ್ ಟೈಮ್ ಲಿಖಿತ್ ನಂದು.
ಅವನ ವ್ಲಾಗಲ್ಲಿ ಎಲ್ಲಿ ಬಂದಿಲ್ಲ, ನಾನು ಬಂದಿಲ್ಲ.
ಅವನ ಬ್ಲಾಗಲ್ಲಿ ಬಂದಿಲ್ವಾ?
ಇದು ನಮ್ಮ ಅತ್ತಿಗೆದು ಸೆಟಪ್ಪು ಯೂಟ್ಯೂಬ್ದು ಹೆಂಗಿದೆ ನೋಡಿ. RLS vlogs.
ಆನಂದ್ ನಾಯಿ ಮಲಗೈತೆ.
ದಯವಿಟ್ಟು ಫಾಲೋ ಮಾಡಿ ಅವ್ರ ಚಾನಲ್ನ.
ಅಯ್ಯೋ, ಅಲ್ಲಿ ಹೋಗ್ತಿಲ್ಲ.
ತುಂಬ ಚೆನ್ನಾಗಿ ವೀಡಿಯೋಸ್ನ ಮಾಡ್ತಾರೆ.
ಹೋಗುತ್ತೆ ನಡಿ ಗಾಡಿ.
ಹೋಗುತ್ತೆ ಹೋಗುತ್ತೆ ನೋಡಿ. ಓಕೆನಾ? ಎಲ್ಲರೂ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. Thank you. Okay guys, ಇವಾಗ ನಾನು ಎಲ್ಲಪ್ಪ ಇದ್ದೀನಿ ಅಂತಂದರೆ ಮೈಸೂರು
ಓಕೆ ಗೈಸ್, ಇವನ್ ಎಲ್ಲಪ್ಪ ಇದ್ದಾನೆ ಅಂದರೆ ಹೋಟ್ಲಲ್ಲಿ ಇದ್ದಾನೆ.
ಹೋಟೆಲ್ ಇದ್ದೀನಿ. ಹೋಟೆಲ್ ಹೆಸರು ಬಂದು ಬಿರಿಯಾನಿ ಅಡ್ಡ ಅಂತ. ಒಳ್ಳೆ ಪಾಪು ವಿಡಿಯೋ ಮಾಡ್ತೀನಿ ಪಾಪು. ಬಿರಿಯಾನಿ ಅಡ್ಡ ಅಂತ ಒಳ್ಳೆ ಹೋಟೆಲ್, ಒಳ್ಳೊಳ್ಳೆ ಫುಡ್ಸ್ ಸಿಗುತ್ತೆ, ನಾನ್ ವೆಜ್ಜು. ಓಕೆ, ಇಲ್ಲಿ ಚಾಕಣ ಇದೆ. ಚಾಕಣ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ಈಗ ಚಾಕಣ ಹೆಂಗೆ ಮಾಡ್ತಾರೆ ನೋಡೋಣ. ಆ್ಯಂಡ್ ಟೇಸ್ಟ್ ಮಾಡಿ ನಿಮ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ಹೇಳ್ತೀನಿ, ಬಂದು ಟ್ರೈ ಮಾಡಿ. ನಾನು ನೋಡಿರೋ ಮಟ್ಟಿಗೆ ಮೈಸೂರಲ್ಲಿ the best ಚಾಕಣ ಅಂತಲೇ ಹೇಳ್ಬೋದು. ಓಕೆ ಗೈಸ್, ನಾನು ನಿಮ್ಗೆ ಯಾವಾಗ ಹೇಳಿದ್ದೆ ನಮ್ಮ ಅಕ್ಕೆನ ಪರಿಚಯ ಮಾಡ್ತೀನಿ ಅಂತ. ಸೊ ಫಸ್ಟ್ ಟೈಮ್ ಪರಿಚಯ ಮಾಡ್ತಾ ಇದ್ದೀನಿ ನೋಡಿ. ಇವರೇ ನಮ್ಮ ಅಕ್ಕೆ ರೇಷು ಅಂತ.
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Hemanth Shetty Vlogs. ಅವನಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ, ಅವನು ದೊಡ್ಡಕ್ಕೆ ಬೆಳೀಲಿ.
Thank you so much.
ಖುಷಿ ಆಗುತ್ತೆ ಅವನ್ನ ನೋಡಿದ್ರೆ. ಆ್ಯಕ್ಚುಲಿ ಸಣ್ಣ ಸಣ್ಣ ಪಕ್ಷಗಳೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಹಿಂಗೆ ಇರಲಿ ಸಪೋರ್ಟ್, ನಿಮ್ಮ support.
Thank you, thank you. ಅದಕ್ಕೆ ಅದೇ ಖುಷಿ ಚಾಕಣ ತಿಂದು ಬಂದಿಲ್ಲ ಊಟ.
ತಿನ್ನಲ್ಲ.
ಸೊ ಬನ್ನಿ ಗೈಸ್, ನೋಡೋಣ ಚಾಕಣ ಹೆಂಗೆ ಮಾಡ್ತಾರೆ ತೋರಿಸ್ತೀನಿ.
ಗೈಸ್, ಇನ್ನೊಂದು ವಿಷಯ ಹೇಳಬೇಕು. ಈ ಓನರ್ ಬಂದು, ಈ ಹೋಟೆಲ್ ಓನರ್ ಬಂದು ಅಪ್ಪು ಸರ್ ಅವರ ದೊಡ್ಡ ಅಭಿಮಾನಿ. ಸೊ ಹೋಟೆಲ್ ತುಂಬ ಅಪ್ಪು ಸರ್ ಫೋಟೋಸ್ ಇದೆ, ನಿಮಗೆ ತೋರಿಸ್ತೀನಿ ನೋಡಿ ಒಂದ್ಸಲಿ ಆಂಬಿಯನ್ಸ್ನ ಯಾವ ಥರ ಇಟ್ಕೊಂಡಿದ್ದಾರೆ ಅಂತ. ಸೊ ಬನ್ನಿ ಇವಾಗ ತೋರಿಸ್ತೀನಿ ನೋಡಿ. ಅಣ್ಣವ್ರ ಫೋಟೋ ಹಿಂಗೆ ಬರ್ತಾ ಇದ್ರೆ ಫುಲ್ ಅಪ್ಪು ಸರ್ ಫೋಟೋಸೇ ಇದೆ. ಇದೊಂದು ಖುಷಿ ವಿಚಾರ ನೋಡಿ. ಇಲ್ಲಿ ನೋಡ್ರಿ, ಕನ್ನಡ ಅಪ್ಪು ಸರ್ ಫೋಟೋ. ಈ ಹೋಟ್ಲಲ್ಲಿ ಫುಡ್ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಚೆನ್ನಾಗಿ ಆಂಬಿಯನ್ಸ್ ಇಟ್ಕೊಂಡಿದ್ದಾರೆ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ಜಸ್ಟ್ ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸಾಧ್ಯ ಆದರೆ ನೀವು ಮೈಸೂರಲ್ಲಿರೋರು ಇಲ್ಲಿ ಬನ್ನಿ. ಯಾವುದಕ್ಕೆ ಅಡ್ರೆಸ್ ಯಾವ್ದು ಬರ್ತಿದ್ದು?
ಇದು ವಿಜಯನಗರ ವಾಟರ್ ಟ್ಯಾಂಕ್ ಇಂದ ಅಭಿಷೇಕ್ ಸರ್ಕಲ್ಗೆ ಹೋಗೋ ರೋಡು, ಆ ರೋಡಲ್ಲಿ ಬರುತ್ತೆ, ಲೆಫ್ಟ್ ಸೈಡಲ್ಲಿ ಬರುತ್ತೆ.
ಹಾಂ, ವಿಜಯನಗರ ವಾಟರ್ ಟ್ಯಾಂಕಿಂದ ಅಭಿಷೇಕ್ ಸರ್ಕಲ್ಗೆ ಹೋಗೋ ರೋಡಲ್ಲಿ ಬರುತ್ತೆ, ಲೆಫ್ಟ್ ಸೈಡಲ್ಲಿ. ಮ್ಯಾಪಲ್ಲಿ ಬಿರಿಯಾನಿ ಅಡ್ಡ ಅಂತ ಹಾಕಿದ್ರು ಕೂಡ ಬರುತ್ತೆ.
ಹೌದು,
ಕೆಮ್ಮು ಬನ್ನಿ, ತಿನ್ನಿ. One more one more.
ಆ ಟ್ರೆಂಡ್ ಆಗೋಯ್ತು ಕಣ.
ಓಕೆ ಗಾಯ್ಸ್, ಇವಾಗ ನಾವು biryani, kebab, chilli chicken, chicken kurma ಎಲ್ಲ ಥರನೂ ಆರ್ಡರ್ ಮಾಡಿದ್ದೀವಿ. ಸೊ ಟೇಸ್ಟ್ ನೋಡಬೇಕು. ಇದು ತಿಂದಾದ್ಮೇಲೆ ನಮ್ಮ ಕೈಗೆ ಚಾಟ್ನೆ ಸಿಗುತ್ತೆ, ಅದನ್ನು ತೋರಿಸ್ತೀನಿ.
ನಮ್ಮ ಮುಖ ಬೇಡ, ಮಾಡಿ ಹೇಳ್ಬೇಕಾದ್ರೆ ನಮ್ಮ ಮುಖ
ಓಕೆ ಗಾಯ್ಸ್, ಫೈನಲಿ ಚಾಕ್ನ ನಮ್ಮ ಕೈಲಿದೆ. ಈಗ ರುಚಿ ನೋಡೋಣ ಬನ್ನಿ ಹೆಂಗಿದೆ ಅಂತ. ಸೊ ಇವರು ವಿಡಿಯೋ ಮಾಡ್ಕೊಳ್ಳೋದಕ್ಕೋಸ್ಕರ ಇರು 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 ಅಂತವ್ರೆ. ಸೊ ಇಲ್ಲೆಲ್ಲ ಖಾಲಿಯಾಗಿದೆ ಇದು. ಸೊ ಇದನ್ನ ತಿನ್ಬಿಟ್ಟು ಹೊಡ್ಬೇಕು. ಇದ್ರದ್ದು ವಿಡಿಯೋ ಮಾಡ್ತಾ ಇರೋದವರು. ಹಾಂ,
So most awaited video Chakna. So ಇಲ್ಲಿದೆ, ಬಟ್ ನಾನು ತಿನ್ನಲ್ಲ, ಇವ್ರು ತಿಂತಾರೆ.
ಅವ್ರು ತಿಂತಾರೆ,
ಇವರು ಮತ್ತೆ
ನೀನು ತಿನ್ಬೇಕು.
ನಾನು ತಿನ್ನಲ್ಲ, ಇವ್ರು ತಿನ್ನಲ್ಲ, ಅವ್ರು ತಿಂತಾರೆ. ಗಾಯ್ಸ್ ನೋಡಿ,
ನೋಡಿ ನೋಡಿ ಹೇಳ್ದ
ಹಂಗೆ ಬಾಯಲ್ಲಿ ನೀರು ಬರ್ತಾರೆ, ಬೇಡ ನಿಮಗೆ.
ಬಾಯಲ್ಲಿ ಇರ್ಬತ್ತೆ ತಮ್ಮ ನಿಂಗೆ ಕೊಡ್ಲಾ?
ಗಾಯ್ಸ್ ಟೇಸ್ಟ್ ಮಾಡ ಈಗ. ಎಂಥ ಟೇಸ್ಟು ಚಾಕ್ನ. ನಾನೇ ಎಲ್ಲೆಲ್ಲ ತಿಂದಿದ್ದೀನಿ,
ಅಲ್ಲ, ಆ ರಿಯಾಕ್ಷನ್ ಈ ರಿಯಾಕ್ಷನ್.
ಬಟ್ ಮೈಸೂರಲ್ಲಿ the best ಚಾಕ್ನ ಅಂದರೆ ಇದೇನೆ. ಮಿಸ್ ಮಾಡದೆ ಒಂದ್ಸಲ ಬಂದು ಟ್ರೈ ಮಾಡಿ, ಪರ್ಮನೆಂಟ್ ಕಸ್ಟಮರ್ ಆಗ್ಬಿಡ್ತೀರ. ಸೂಪರ್ ಆಗಿದೆ, ಕ್ವಾಲಿಟಿ, ಕ್ವಾಂಟಿಟಿ, ನೀಟ್ನೆಸ್ಸು.
ಇನ್ನು
Please put light.
ಏ ಚಕ್ಲಿ ತಪ್ಪ ಕುತ್ಕೊಬಿಟ್ಟ.
ಗೈಸ್ ನೋಡಿ, ಇವರು ಚಾಕ್ನ ತಿನ್ನೋಕೆ ಹೋಗ್ಬಿಟ್ಟು ಚಕ್ಲಿ ತಗೊಬಂದವ್ರೆ.
ಆಗಿಲ್ಲ.
ಹಾ, ಬಿಡು.
ಎಷ್ಟಿದು ಚಕ್ಲಿ? ಒಂದು ಅಂಗಡಿ ಹಿಂಗೆ ಹಿಡಿತಾ ಇದ್ದೀರಾ?
ಇದಾಕಮ್ಮ.
10 ರೂಪಾಯಿ.
10 ರೂಪಾಯಿನಾ?
20 ರೂಪಾಯಿ ಅಂತ ಹಾಕಕ್ ನೋಡ್ದ ಹುಡುಗ, ಅವತ್ತು ಕೊಟ್ಟಲ್ಲ ಅಂತ ಹುಷಾರು.
ಹ್ಞೂ ಹ್ಞೂ ಗುಡ್.
ಅಂತ ಆಮೇಲೆ
ಓಕೆ ಗೈಸ್, ಅಲ್ಲಿ ಚಾಕ್ನ ತಿಂದಿದ್ದಾಯ್ತು. ಸೊ ಈಗ ವಾಪಸ್ ಹೊರಟಿದ್ದೀವಿ. ಈಗ ನಮ್ಮ ಫ್ರೆಂಡ್ ಒಬ್ಬರು ಸಿಗ್ತಾರೆ, ಪುನೀತ್ ಅಂತ, ಅವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದೀನಿ. ಮುಂದಿನ ಒಂದು ವ್ಲಾಗಲ್ಲಿ ಏನು ಅಪ್ಡೇಟ್ ಅಂತ ಆದಷ್ಟು ಬಗ್ಗೆ ಹೇಳ್ತೀನಿ, ಓಕೆನಾ?
ರೈಟ್ ಪಾಪ.
ಸೊ ಅವ್ರನ್ನೂ ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ. ಪುನೀತ್ ಬೇರೆ ಯಾರೂ ಅಲ್ಲ, ನಮ್ಮ ಅಣ್ಣ ಅವ್ರಿಗೆ ಲಿಕ್ಕಿ ಶೆಟ್ಟಿ ವ್ಲಾಗ್ಸ್ ಚಾನಲ್ಗೆ ಅವಾರ್ಡ್ ಬಂದಿತ್ತಲ್ಲ, ಅವು
KY.
ಅಂದ್ರೆ ಅವಾರ್ಡ್ ಫಂಕ್ಷನ್ ಆರ್ಗನೈಸ್ ಮಾಡಿದ್ರಲ್ಲ ಅವರು ಕನ್ನಡ YouTubers.
ಆರ್ಗನೈಸರ್ the web show Shamika Lalike.
ಹಾಂ,
ಸೊ ಅವರೇ, ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಒಂದು ಅಪ್ಡೇಟ್ ಇದೆ, ಹೇಳ್ತೀನಿ ಮುಂದೆ. ಸೊ ಈಗ ಅವ್ರನ್ನ ಮೀಟ್ ಮಾಡೋಣ ಬನ್ನಿ. ಹೊರಟಿದ್ದೀವಿ ಅಂದವೇ.
ರೈಟು.
ಇಲ್ಲಿ ಅತ್ತಿಗೆ ಗಾಡಿ ಓಡಿಸ್ತಾ ಇದ್ರೆ ನಮ್ಮ ಅಣ್ಣ ಫುಲ್ಲು ಮ್ಯಾಪ್ ಹೇಳ್ತಾ ಇದ್ದಾನೆ, ರೂಟ್ ಮ್ಯಾಪು.
ನೀ ಏನ್ ಮಾಡ್ತಿದ್ಯಾ?
ನಾನಾ ನೀವು ಕರೆಕ್ಟಾಗಿ ಹೋಗ್ತಾ ಇದ್ರೆ ಇಲ್ವ ಅಂತ ನೋಡ್ತಾ ಇದ್ದೀನಿ.
ಓ, ಕೊಡ್ರ ಅವಾರ್ಡ್.
ಆಕ್ಚುಲಿ ಒಂದ್ ವಿಷಯ ಗೊತ್ತಾ? ಅತ್ತಿಗೆ ಡ್ರೈವಿಂಗ್ ಹೇಳ್ಕೊಟ್ಟಿದ್ದೆ ನನ್ ಮೈದ್ನ.
ಅಂದರೆ ನಾನು
ಅದೇ.
ಕಾಮಿಡಿ ಇದು ನಗರಿ ಎಲ್ಲ. ರೈಟ್ ಹೋಗು ಮಚ್ಚ ಅಂತ ಇದೀನಿ.
ಮಚ್ಚ ನೋಡ್ದಾ, ನಾನು ಹೇಳ್ಕೊಟ್ಟಿದ್ದೀನಿ ಡ್ರೈವಿಂಗ್, ಅದಕ್ಕೆ.
ರೈಟ್ ಆಗು ಬಾಬು.
ಓಕೆ ಗೈಸ್, ನಿಮ್ಗೆ ಯಾವಾಗಲೇ ಹೇಳಿದೆ ಕಾರಲ್ಲಿ ಬರಬೇಕಾದ್ರೆ ಒಬ್ಬರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದೀನಿ ಅಂತ. ಏನಕ್ಕೆ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಹೇಳ್ತೀನಿ ಅಂತ ಹೇಳಿದ್ದೆ. ಬಟ್ ವೇಟ್ ಮಾಡ್ತಾರೆ, ಇವಾಗಲೇ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನೈಟ್ ಇವ್ರು ನನಗೆ ಸರ್ಪ್ರೈಸ್ ಅಂತ ಹೇಳಿದ್ರು, ಬಟ್ ನಾನು ಇದು ಸರ್ಪ್ರೈಸ್ ಅಂತ ದೇವರನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಮೊದಲನೇಗೆ ನಾವು welcome ಮಾಡ್ಕೊಳ್ಳೋಣ ಪುನೀತ್ ಬ್ರೋ ಅಂತ. ಅವಾರ್ಡ್ ಫಂಕ್ಷನಲ್ಲಿ ಅವಾರ್ಡ್ ಫಂಕ್ಷನ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟು ಎಲ್ಲ ಯೂಟ್ಯೂಬರ್ಸ್ನ ಗುರುತಿಸಿ ಅವಾರ್ಡ್ ಕೊಟ್ಟಿರುವಂತ ಒಂದು ವ್ಯಕ್ತಿ ಇವರು. ಫಸ್ಟ್ ಟೈಮ್ ಕನ್ನಡದಲ್ಲಿ ಮಾಡಿದ್ದು, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆ ಸರ್ಪ್ರೈಸ್ ಏನಪ್ಪಾ ಅಂತಂದ್ರೆ, ಕೊಡಿ, ನೀವೇ ಕೊಡಿ ನನ್ನ ಕೈಗೆ. ಸೊ ಇದೇ ಸರ್ಪ್ರೈಸ್ ನೋಡ್ತಾ ಇರ್ಬೋದು, ಏನಪ್ಪಾ ಇದು ಬೇಬಿ ಅಂತ ಇದೆ ಅಂತ. ಸೊ ಇದು ನೆಕ್ಸ್ಟ್ ಶಾರ್ಟ್ ಫಿಲಮ್ ಸ್ಕ್ರಿಪ್ಟು ನನ್ ಕೈಲಿ ಕೊಟ್ಟಿದ್ದಾರೆ. ಇದು ಸರ್ಪ್ರೈಸ್ ಅಂತ ಹೇಳಿ ಕೊಟ್ಟರು, ಸಿಕ್ಕಾಪಟ್ಟೆ ಖುಷಿ ಆಯ್ತು. Thank you bro. ಆದಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಹೇಳ್ತೀನಿ. ಆಪರ್ಚುನಿಟೀಸ್ ಕೊಟ್ಟಿದ್ದಕ್ಕೆ thank you so much.
ಒಂದು ಒಳ್ಳೆ ಆರ್ಟಿಸ್ಟ್ ಆ್ಯಕ್ಚುಲಿ ನೀವು, ಒಬ್ಬ ಡೈರೆಕ್ಟ್ ಆರ್ಟಿಸ್ಟು. ಸೊ ಹಂಗಾಗಿ ಅದನ್ನೇ ನೋಡಿ ನಿಮಗೆ ಫೋನ್ ಮಾಡ್ತಾರೆ.
Thank you bro. ಈ ಥರ ಹೇಳ್ತೀರಾ? Okay, thank you guys.
ಅವ್ರು ಜಾಸ್ತಿ ಮಾತಾಡಲ್ಲ, ಕೆಲಸ ಜಾಸ್ತಿ ಮಾತಾಡೋದು.
ಅವರು ತುಂಬಾ ಸಿಂಪಲ್, ಸಿಕ್ಕಾಪಟ್ಟೆ ಕೆಲಸ ಅಂತ ಬಂದ್ರೆ.
Hard working.
S, ಹೌದು. Thank you bro, thank you, thank you so much bro.
film ನೋಡಿ, short film ನೋಡಿ, ಒಳ್ಳೇದಾಗಲಿ.
Okay guys, back to home. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದರೆ ಈಗ ಟೈಮು 10:15 ಆಯಿತು. ಇವತ್ತಿನ ಡೇ ತುಂಬಾ ಚೆನ್ನಾಗಿತ್ತು. ಚಾಕ್ನ ಎಲ್ಲ ತಿಂದಿದ್ದು ಮತ್ತು ಒಳ್ಳೆ ಊಟ. ಆ್ಯಂಡ್ ನನಗೆ ತುಂಬ ಖುಷಿಯಾಗಿದ್ದು ಪುನೀತ್ ಬ್ರೋ ನನಗೆ ಕೊಟ್ಟಿದ್ದ ಸರ್ಪ್ರೈಸು. ಸ್ಕ್ರಿಪ್ಟ್ನ ಕೈ ಕೊಟ್ಬಿಟ್ಟು ಇದೇ ಸರ್ಪ್ರೈಸ್ ಅಂದರು. ಅದಕ್ಕಿಂತ ದೊಡ್ಡ ಸರ್ಪ್ರೈಸು ಬೇರೆ ಇನ್ನೊಂದಿಲ್ಲ. ತುಂಬ ಖುಷಿ ಆಯಿತು. ಈ ವಿಡಿಯೋ ಮುಖಾಂತರ ಪುನೀತ್ ಬ್ರೋಗೆ thank you ಹೇಳ್ತೀನಿ. Thank you bro. ಚೆನ್ನಾಗಿ ಮಾಡೋಣ ಪ್ರಾಜೆಕ್ಟ್ನ. ಸೊ ಈಗ ಮನೆಗೆ ಹೋಗಬೇಕು, ಫುಲ್ ಟೈರ್ಡ್ ಆಗಿದೆ. ನಾಳೆ ಬೆಟ್ಟಕ್ಕೆ ಹೋಗ್ತಾಯಿದ್ದೀನಿ. ಯಾವ ಬೆಟ್ಟ ಏನು ಅಂತ ವ್ಲಾಗಲ್ಲಿ ಬರುತ್ತೆ. ಈ ಥರ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much. Love you all. Take care. Bye bye.